ಮಂಗಳೂರು ಶೈಲಿಯ ಬೆಳಗ್ಗಿನ ತಿಂಡಿ ಫದೆಂಜಿ ಬಜಿಲ್ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹಲೋ, ನಮಸ್ಕಾರ ಎಲ್ರಿಗೂ, ಮಾಯಾಳ ಅಡಿಗೆ ಮನೆಗೆ ಸ್ವಾಗತ. ನಿಮ್ಮ ಹಿಂದಿನ ವಿಡಿಯೋದಲ್ಲಿ ಕಡಲೆ ಬಜಿಲ್ ಮಾಡಿ ತೋರಿಸಿದ್ದೆ, ಅದಕ್ಕೊಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಅದೇ ಥರ ಇದು ಫದೆಂಜಿ ಬಜಿಲ್ ಅಂದರೆ ಹುರುಳಿಕಾಳಿನ ಉಸ್ಲಿ ಹಾಗೂ ಅವಲಕ್ಕಿ ಬೆಳಗಿನ ತಿಂಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ 1 ಕಪ್ ಹುರುಳಿಕಾಳನ್ನು ನೆನೆಯಲು ಇಡಬೇಕು. ಚೆನ್ನಾಗಿ ತೊಳೆದು ಜಾಸ್ತಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಒಂದು 5-6 ಗಂಟೆ ನೆನೆಸಿಟ್ಟ ತಕ್ಷಣ ಡಬ್ಬಲ್ ಆಗುತ್ತೆ ಇದು. ಇದು ನೋಡಿ ಚೆನ್ನಾಗಿ ಉಬ್ಬಿದೆ. ಇವಾಗ ಬೇಕಿದ್ರೆ ನಾವು ಮೊಳಕೆನೂ ತರಿಸ್ಕೊಳ್ಬೋದು. ಈಗ ಒಂದು ಬಾಣಲೆಯಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡು 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಉದ್ದಿನಬೇಳೆ ಹಾಗೂ ಒಣಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕರಿಬೇವು, ಈರುಳ್ಳಿ ಹಾಗೂ ಖಾರಕ್ಕೆ ಇನ್ನೊಂದು ಹಸಿಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೆನೆಸಿಟ್ಟ ಹೆಸರು ಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ 1 ಕಪ್ ನೀರು ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲಿ ಮುಚ್ಚಿಡ್ತಾ ಇದ್ದೀನಿ. ಒಂದು 10 ನಿಮಿಷ ಆದಮೇಲೆ ನೋಡ್ತಾ ಇದ್ದೀನಿ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು, ಮುಚ್ಚಿಡ್ತಾ ಇದ್ದೀನಿ. ಹುರುಳಿಕಾಳು ಬೇಯೋಷ್ಟೊತ್ತಿಗೆ ಅವಲಕ್ಕಿ ಮಾಡ್ಕೊಳ್ಳೋಣ. ಇದಕ್ಕೆ ತಾಜಾ ತುರಿದ ತೆಂಗಿನಕಾಯಿ 2 ಮುಷ್ಟಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ 2 ಟೇಬಲ್ ಸ್ಪೂನ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸಿಹಿ ಖಾರ ಸಿಹಿ ಖಾರ ಮಾಡ್ಕೊಳ್ಬೇಕು. ಹಾಗೆ 1 ಟೇಬಲ್ ಸ್ಪೂನ್ ಸಾರಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಸ್ಪೂನೆಲ್ಲ ಉಪಯೋಗಿಸಬಾರ್ದು, ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒಂದು 2 ಮುಷ್ಟಿ ತೆಳು ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಗ್ಗರಣೆಯ ಅವಶ್ಯಕತೆ ಇಲ್ಲ, ನಾವು ಸಾರಿನ ಪುಡಿ ಹಾಕಿರೋದ್ರಿಂದ ಅದರದ್ದೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದರೊಟ್ಟಿಗೆ ಹುರುಳಿಕಾಳಿನ ಉಸ್ಲಿ ಉಪಯೋಗಿಸ್ತಾ ಇರೋದ್ರಿಂದ ತುಂಬ ಚೆನ್ನಾಗಾಗ್ತದೆ. ಹಾಗೆ ನಾವು ಬರೀ ಅವಲಕ್ಕಿ ಈ ಥರ ಮಾಡಿಕೊಂಡ್ರೆ ಇದ್ರ ಜೊತೆ ಕಾಫಿ ಮಾಡಿಕೊಂಡು ಕುಡಿಬೇಕು, ತುಂಬ ಚೆನ್ನಾಗಾಗ್ತದೆ. ಈಗ ನೋಡಿ ಹುರುಳಿಕಾಳು ಇಷ್ಟು ಬೆಂದಿದೆ ನೋಡಿ, ಮೆತ್ತಗಾಗಿದೆ. ಇನ್ನೂ ಸ್ವಲ್ಪ ಬೇಯಬೇಕಿದು. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಕ್ಕಿಡ್ತಾ ಇದ್ದೀನಿ. ಹಾಗೆ ನೀರು ಹಾಕೋ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಗೂ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಮ್ಮೆ ಬೇಯಿಸ್ಕೊಳ್ಬೇಕು.
ಇದು ಮಂಗಳೂರು ಕಡೆ ತುಂಬ ಫೇಮಸ್ ರೆಸಿಪಿ. ಫದೆಂಜಿ ಬಜಿಲ್ ಅಂತಾರೆ. ಫದೆಂಜಿ ಅಂದರೆ ಹುರುಳಿಕಾಳು, ಬಜಿಲ್ ಅಂದರೆ ಅವಲಕ್ಕಿ. ಹೊಟ್ಟೆಗೂ ಇದು ತುಂಬ ಗಟ್ಟಿ ತಿಂಡಿ. ಮಧ್ಯಾಹ್ನದವರೆಗೆ ಹಸಿವೆನೇ ಆಗೋದಿಲ್ಲ. ನೋಡಿ, ಇನ್ನೂ ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ ನೀರು ಹಾಕ್ಕೊಂಡು. ಇದು ಒಳ್ಳೆ ಸಾಫ್ಟಾಗಿ ಬೇಯಬೇಕು. ಈಗ ನೋಡಿ, ನೀರೆಲ್ಲ ಆರಿ ಹೋಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ತಾಜಾ ತುರಿದ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಫದೆಂಜಿ ಬಜಿಲ್ ಬೆಳಗ್ಗಿನ ತಿಂಡಿಗೆ ರೆಡಿ. ಇದನ್ನು ಅವಲಕ್ಕಿ ಜೊತೆ ಹಚ್ಕೊಂಡು ಹಚ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಾಗ್ತದೆ. ಧನ್ಯವಾದಗಳು.